ಅವ್ರೀಗ ಸರ್ಕಾರದ ಹಣದಿಂದ ಏನು ಹೋಗ್ತಿಲ್ಲ, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಎಲ್ಲರೂ ಅವ್ರವ್ರ ಹಣ ಹಾಕೊಂಡು ವಿದೇಶ ಪ್ರವಾಸಕ್ಕೆ ಹೋಗ್ತಿದ್ದಾರೆ. ಸೊ ಅವ್ರು ವೈಯಕ್ತಿಕವಾಗಿ ಹೋಗ್ ಹೋಗ್ತೀನಿ ಅಂತಂದ್ರೆ ಅದಕ್ಕೆ ಬೇಡ ಅನ್ನೋದಕ್ಕೆ ನಾವು ಹೇಳೋಕ್ಕಾಗಲ್ಲ.
ಒಟ್ಟು ತಾವೇನಾರು ಹೋಗ್ತಾ ಇದ್ದೀರಾ ಡಾಕ್ಟರ್?
ನಾನು ಹೋಗ್ತಾ ಇಲ್ಲ, ನಾನು ಯಾರು ಕರೆದಿಲ್ಲ, ನನಗೆ ಗೊತ್ತಿಲ್ಲ.
ತಮಗೇನಾರು ಆಹ್ವಾನ ಇದೆಯಾ? ಒಟ್ಟು ಎಷ್ಟು ಜನ?
ಒಂದಷ್ಟು ಜನ ಹೋಗ್ತಾರೆ ಅಂತ ಗೊತ್ತು, ಯಾರ್ಯಾರು ಹೋಗ್ತಿದ್ದಾರೆ, ಎಷ್ಟೋ ಜನ ಹೋಗ್ತಾರೆ ಗೊತ್ತಿಲ್ಲ,
ಅಲ್ಲ, ಏನು ಉದ್ದೇಶ ಏನಂತ ಡಾಕ್ಟರ್?
ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಅವರೆಲ್ಲ ಸೇರಿ ವೈಯಕ್ತಿಕವಾಗಿ ಪ್ರವಾಸ ಹೋಗ್ತಾರೆ ಅಂತಷ್ಟೇ ಗೊತ್ತು. ವೈಯಕ್ತಿಕವಾಗಿ ಪ್ರವಾಸ ಹೋಗ್ತಾರೆ ಮತ್ತೆ ಏನೋ ಸ್ಟಡಿ ಮಾಡಕ್ಕೆ ಹೋಗ್ತಾರೆ ಅಂತ ಏನೋ ಹೇಳಿದ್ರು. ನಾನು ಅದ್ರ ಬಗ್ಗೆ ಕೇಳಕ್ಕೆ ಹೋಗಿಲ್ಲ.
ರಾಜಕೀಯದ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಹೋಗ್ತಾ ಇದ್ದಾರಾ ಏನು ಅನ್ನೋದು?
ರಾಜಕೀಯ ಬೆಳವಣಿಗೆಗೂ ಇದಕ್ಕೆ ಏನು ಸಂಬಂಧ? ರಾಜಕೀಯ ಬೆಳವಣಿಗೆ ಏನೇ ಇದ್ರೂ ಅವ್ರು ಹೋಗೋದು ಹೋಗ್ತಾರೆ.
ಅಲ್ಲ, ಈಗ ಡೆಲ್ಲಿಯ ವಿಚಾರದಲ್ಲಿ ಏನಾದರೂ ಕ್ಲಾರಿಫೈ ಬಂದಿದೆಯಾ ಡಾಕ್ಟರ್?
ಯಾವ ವಿಚಾರವಾಗಿ ಆ ವಿಚಾರ ಮತ್ತೆ ಇನ್ನೇನು ಕೇಳ್ಬಿಡಿ
ಸಿ ಎಂ ಅವರ ಅಲ್ಲ, ಬನ್ನಿ ಡಾಕ್ಟರ್, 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 ಒಂದೇ ನಿಮಿಷ. ನಿಮ್ಮ ಮೇಲೆ ಗಂಭೀರವಾದ ಡಾಕ್ಟರ್, ನಿಮ್ಮ ಮೇಲೆ ಗಂಭೀರವಾದಂತ ಅಲಿಗೇಷನ್ ಮಾಡ್ತಾ ಇದ್ದಾರೆ ಡಾಕ್ಟರ್. ಡಾಕ್ಟರ್, ನಿಮ್ಮ ಮೇಲೆ ಗಂಭೀರವಾದಂತ ಅಲಿಗೇಷನ್ ಬಂದಿದೆ ಡಾಕ್ಟರ್, ಒಂದೇ ನಿಮಿಷ.
ರೀ. ಅಲಿಗೇಷನ್ಸ್ಗಳು ಯಾವಾಗ ಗಂಭೀರ ಆಗುತ್ತೆ ಗೊತ್ತಾ?
ಅಲ್ಲ ಅಲ್ಲ ಅಲ್ಲ
ಅದಕ್ಕೆ ಏನಾದ್ರೂ ಆಧಾರ ಇದ್ರೆ. ಬಿಜೆಪಿ ಅವ್ರದ್ದು ಹಳೆಯ ಚಾಳಿ, ಆಧಾರ ರಹಿತವಾಗಿ ಇದು ಆರೋಪ ಮಾಡೋದು. ಸೊ ಅಂತ ಆರೋಪಗಳು ಗಂಭೀರ ಅಲ್ಲ, ತಲೆ ಕೆಡಿಸ್ಕೊಬೇಕಲ್ಲ.
ಅಲ್ಲ, ಪ್ರತಾಪ್ ಸಿಂಹ ಪ್ರತಾಪ್ ಸಿಂಹ ಅವರಾಗ್ಲಿ ಪ್ರತಾಪ್ ಸಿಂಹ ಅವರಾಗ್ಲಿ ಯತ್ನಾಳ್ ಅವರಾಗ್ಲಿ ಹೇಳ್ತಾ ಇದ್ದಾರೆ ನೀವು ವರ್ಗಾವಣೆ ದಂಧೆನ ನಡೆಸ್ತಾ ಇದ್ದೀರಾ ಅಂತ.
ಈಗ ಕೇಳಿ, ಇಲ್ಲಿ ಸರ್ಕಾರದ ವಿರುದ್ಧ, ಸಿ ಎಂ ಅವ್ರ ವಿರುದ್ಧ ಟೀಕೆ ಮಾಡೋಕ್ಕೆ ಅವ್ರಿಗೆ ಯಾವುದೂ ಇಲ್ಲ ವಿಷಯಗಳು. ಸೊ ಹಾಗಾಗಿ ತಂದೆಯವ್ರ ಮೇಲೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ನನ್ನ ಸುಮ್ಮನೆ ಅನ್ನೆಸೆಸರಿ ಡ್ರ್ಯಾಗ್ ಮಾಡಿ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡ್ತಿದ್ದಾರೆ. ಆಧಾರ ಕೊಟ್ಟರೆ ಅದು ಗಂಭೀರ ಆಗುತ್ತೆ. ಆಧಾರನ ಎಲ್ಲಿ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಅಲ್ಲ, ನಿಮ್ಮನ್ನ ಟ್ರಾನ್ಸ್ಫರ್ ಮಾಡಿಸ್ತಾ ಇದ್ದೀರಾ ಅಂತ ಡಾಕ್ಟರ್.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.